ಕರ್ನಾಟಕ ರಾಜ್ಯ ಖನಿಜ ನಿಗಮ ಅಧ್ಯಕ್ಷ, ರೋಣ ತಾಲೂಕಿನ ಶಾಸಕರು, ಅನ್ನದಾನೇಶ್ವರ ಶಿಕ್ಷಣ ಸಂಸ್ಥೆಯ ಉಪಾಧ್ಯಕ್ಷರು ಜಿಎಸ್ ಪಾಟೀಲ್ ಅವರ ಐವತ್ತನೇ ವರ್ಷದ ವಿವಾಹ ವಾರ್ಷಿಕೋತ್ಸವ ಅಂಗವಾಗಿ ಅನ್ನದಾನೇಶ್ವರ ಶಿಕ್ಷಣ ಸಂಸ್ಥೆ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಮತ್ತು ಶಿಕ್ಷಕರು ಹಾಗೂ ಹಾಲಕೆರೆ ಮಠದ ಅಭಿನವ ಅನ್ನದಾನ ಮಹಾಸ್ವಾಮಿಗಳು ಪಾಟೀಲ್ರ ಗೃಹ ಕಚೇರಿಯಲ್ಲಿ ಜಿಎಸ್ ಪಾಟೀಲ್ ದಂಪತಿಗಳಿಗೆ ಸನ್ಮಾನಿಸಿದ್ದಾರೆ.
ಮಂಗಲ ಶಾಸ್ತ್ರಕ್ಕೆ ಮಂಗಲ, ಸಾಧು ಸಂತರಿಗೆ ಮಂಗಲ. ವೇದಕ್ಕೆ ಮಂಗಲ, ಶಾಸ್ತ್ರಕ್ಕೆ ಮಂಗಲ, ಸಾಧು ಸಂತರಿಗೆ ಮಂಗಲ. ಶರಣಗೆ ಮಂಗಲ, ಶರಣಿಗೆ ಮಂಗಲ, ಸದ್ಗುರುವಿಗೆ ಶುಭ ಮಂಗಲ. ಶರಣಗೆ ಮಂಗಲ, ಶರಣಿಗೆ ಮಂಗಲ, ಸದ್ಗುರುವಿಗೆ ಆಗಲಿ ಮಂಗಲ, ಸಜ್ಜನರಿಗೆ ಶುಭ ಮಂಗಲ. ಸರ್ವರಿಗಾಗಲಿ ಮಂಗಲ, ಸಜ್ಜನರಿಗೆ ಶುಭ ಮಂಗಲ. ವೇದಕ್ಕೆ ಮಂಗಲ, ಶಾಸ್ತ್ರಕ್ಕೆ ಮಂಗಲ, ಸಾಧು ಸಂತರಿಗೆ ಮಂಗಲ. ವೇದಕ್ಕೆ ಮಂಗಲ, ಶಾಸ್ತ್ರಕ್ಕೆ ಮಂಗಲ, ಸಾಧು ಸಂತರಿಗೆ ಮಂಗಲ. ಸಜಂತ ಯತ್ರ ಪೂರ್ವೇ ಸಾಧ್ಯ ಸಂತು ದೇವಾಃ. ಓಂ ವಾಗರ್ತಾವ್ಯವ ಸಂಪೃಕ್ತೌ ವಾಗರ್ತಾವ್ಯವ ಪ್ರತಿಪತ್ತಯೇ. ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ಜಯ ಮಂಗಲಂ ಜಯ ನಮಃ ಪಾರ್ವತೀಶ್ವರ ಮಹಾದೇವ್.
ಪೂಜ್ಯ ಹಾಲಕೆರೆಯ ಅನ್ನದಾನ ಶಿವಯೋಗಿಗಳವರ ಮಠದ ಎಲ್ಲ ಗುರು ಪರಂಪರೆಯನ್ನ ಮನೋಮಂದಿರದಲ್ಲಿ ಧ್ಯಾನಿಸಿ, ಪರಮಪೂಜ್ಯ ನಮ್ಮ ಹಿರಿಯ ಗುರುಗಳವರ ಆಶೀರ್ವಾದದಿಂದ ಹಲವಾರು ಮನೆತನಗಳು ಈ ಭಾಗದಲ್ಲಿ ಬೆಳೆದು ಬಂದಿವೆ. ವಿಶೇಷವಾಗಿ ನಮ್ಮ ಈ ಭಾಗದ ಜನಪ್ರಿಯ ಶಾಸಕರು, ನಮ್ಮ ಅನ್ನದಾನ ವಿಜಯ ವಿದ್ಯಾಪ್ರಸಾರಕ ಸಮಿತಿಯ ಉಪಾಧ್ಯಕ್ಷರಾಗಿರ್ತಕ್ಕಂತಹ ಜಿ ಎಸ್ ಪಾಟೀಲ್ ಸರ್ ಅವರ ಕುಟುಂಬ, ಅವರ ಮನೆತನ, ಪಾಟೀಲ್ರ ಮನೆತನ ಬಹಳಷ್ಟು ಪೂಜ್ಯ ಸಾಹೇಬರ ತಾಯಿಯವರ ಕಾಲದಿಂದಲೂ ಪೂಜ್ಯ ಅನ್ನದಾನ ಮಹಾಶಿವಯೋಗಿಗಳವರ ಆಶೀರ್ವಾದ ವಿಶೇಷವಾಗಿರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ತಿಳಿದಿರತಕ್ಕಂತಹ ವಿಷಯ. ಪೂಜ್ಯ ಬೆತ್ತದಜ್ಜವರು ಯಾವ ಮನೆತನಗಳು ಸಮಾಜಮುಖಿಯಾಗಿವೆ, ಯಾವ ಮನೆತನಗಳಿಂದ ಸಮಾಜ ಸೇವೆ ಆಗ್ಲಿಕ್ಕೆ ಸಾಧ್ಯವಿದೆ ಅಂತಕ್ಕಂತಹದ್ದನ್ನು ಗುರುತಿಸಿ ಬೆತ್ತದಜ್ಜವರು ಆಶೀರ್ವಾದ ಮಾಡಿರ್ತಕ್ಕಂತಹದ್ದನ್ನ ನಾವು ಇತಿಹಾಸದಲ್ಲಿ ಕಾಣ್ತೇವೆ. ಪೂಜ್ಯ ನಮ್ಮ ಗುರುಗಳವರು ಸಹ ಅದೇ ಮಾರ್ಗದೊಳಗ ಯಾವುದಾದ್ರೂ ಒಂದು ಮನೆತನಕ್ಕೆ ಹೋಗಿ ಅಲ್ಲಿ ಆಶೀರ್ವಾದ ಮಾಡಿದ್ರು ಅಂತಂದ್ರ ಆ ಮನೆತನಗಳು ಬೆಳೆದಿರ್ತಕ್ಕಂತಹ ಉದಾಹರಣೆಗಳನ್ನ ಪೂಜ್ಯ ಗುರುವರ್ಯರ ಚರಿತ್ರೆ ಒಳಗ ನಾವು ಕಾಣ್ತೇವೆ. ಆ ತೆರನಾಗಿ ಪೂಜ್ಯ ಇರುವರು ಗುರುಗಳವರ ಪೂಜ್ಯದ್ವಯರ ಒಂದು ಅಂತಃಕರಣಕ್ಕೆ ಪಾತ್ರ ಆಗಿರ್ತಕ್ಕಂತಹ ಮನೆತನ ರೋಣ ತಾಲೂಕಿನ ಈ ಒಂದು ಸಮಾಜ ಸೇವೆಯಲ್ಲಿ ಮುನ್ನೆಲೆಯಿರ್ತಕ್ಕಂತಹ ಪಾಟೀಲ್ರ ಮನೆತನ ತಮ್ಮೆಲ್ಲರಿಗೂ ತಿಳಿದಿರತಕ್ಕಂತಹ ವಿಷಯ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂತಹ ಆರ್ ಎಸ್ ಪಾಟೀಲ್ರಾಗ್ಲಿ, I S ಪಾಟೀಲ್ರಾಗ್ಲಿ, ವಿಶೇಷವಾಗಿ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರ್ತಕ್ಕಂತಹ ಜಿ ಎಸ್ ಪಾಟೀಲ್ ಸರ್ ಅವರ ಐವತ್ತನೇ ವರ್ಷದ ವಾರ್ಷಿಕೋತ್ಸವದ ಸನ್ಮಾನ ಸನ್ಮಾನ ಸಮಾರಂಭ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂತಹ ತಮ್ಮೆಲ್ಲರಿಗೂ ನಮ್ಮ ಶರಣಾರ್ಥಿಗಳು. ವಿಶೇಷವಾಗಿ ಪೂಜ್ಯ ಹಾಲ್ಕೆರೆ ಅಜ್ಜವರು, ಬೆತ್ತದ ಅಜ್ಜವರು ಬಹಳಷ್ಟು ಅಂತಃಕರಣ ಇದ್ರು ಅಂತಕ್ಕಂತಹದ್ದನ್ನ ನಮ್ಮ ಹಾಲ್ಕೆರೆ ಗ್ರಾಮದ ಹಿರಿಯರಿಂದ ನಾನು ಕೇಳಲ್ಪಟ್ಟಿದ್ದೇನೆ. ನಾವು ಈ ಭಾಗಕ್ಕೆ ಹೊಸಬರಾಗಿರೋದ್ರಿಂದ ಹಳೆ ಚರಿತ್ರೆ ಒಂದು ಓದಿ ತಿಳ್ಕೊಳ್ಬೇಕು, ಇಲ್ಲ ಅಂದ್ರೆ ಕೇಳಿ ತಿಳ್ಕೊಳ್ಬೇಕು. ನಮ್ಮ ಹಾಲ್ಕೆರೆ ಗ್ರಾಮದಲ್ಲಿರ್ತಕ್ಕಂತಹ ಹಿರಿಯರು ನಮಗೆ ವಿಶೇಷವಾಗಿ ಬೆತ್ತದ ಅಜ್ಜವರ ಆಶೀರ್ವಾದ ಈ ಮನೆತನದ ಮೇಲಿತ್ತು ಅಂತಕ್ಕಂತಹದ್ದನ್ನ ಹೇಳುವುದನ್ನ ನಾನು ಕೇಳಿದ್ದೇನೆ. ಆ ತೆರನಾಗಿ ಇಲ್ಲಿ ಇವತ್ತು ಸೇರಿರ್ತಕ್ಕಂತಹದ್ದು ಸಾಹೇಬ್ರು ಎಮ್ ಎಲ್ ಎ ಅದಾರ ಅಂತಂದು ಬಂದಿದ್ದಲ್ಲ, ಅವರು ಎರಡು ಮೂರು ತಲೆಮಾರುಗಳಿಂದನೂ ಈ ಮನೆತನ ಹಾಲ್ಕೆರೆ ಮಠಕ್ಕೆ ಇರ್ತಕ್ಕಂತಹ ಸಂಬಂಧದಿಂದ ಇವತ್ತು ನಾವು ಸನ್ಮಾನಕ್ಕೆ ಬಂದಿದ್ದು ಅಂತಕ್ಕಂತಹದ್ದನ್ನ ತಮ್ಮೆಲ್ಲರ ಗಮನಕ್ಕೆ ಮೊದಲು ತರ್ಲಿಕ್ಕೆ ಇಚ್ಛೆ ಪಡ್ತೇವೆ. ಯಾವಾಗಲೂ ನಮ್ಮ ಗುರುಗಳವರು ಅಧಿಕಾರ ವಹಿಸಿಕೊಂಡಾಗನು ಜಿ ಎಸ್ ಪಾಟೀಲ್ ಸಾಹೇಬರು ಎಮ್ ಎಲ್ ಎ ಆಗಿದ್ರೇನೋ ಬಹುಶಃ, ಅವಾಗಲೂ ಬಹಳಷ್ಟು ನಮ್ಮ ಗುರುಗಳವರಿಗೆ ಎಲ್ಲ ಕಾರ್ಯಗಳೊಳಗೂ ಸಹಕಾರ ನೀಡಿ ಬೃಹತ್ತಾಗಿರ್ತಕ್ಕಂತಹ ಕಾರ್ಯಕ್ರಮಗಳೆಲ್ಲ ಪೂರ್ಣ ಪ್ರಮಾಣದೊಳಗೆ ನಿಂತುಕೊಂಡು ಜವಾಬ್ದಾರಿಯಿಂದ ನಿಭಾಯಿಸಿರ್ತಕ್ಕಂತಹದ್ದು ತಮ್ಮೆಲ್ಲರಿಗೂ ತಿಳಿದಿರ್ತಕ್ಕಂತಹ ವಿಷಯ. ಜೊತೆಗೆ ನಾವು ಈಗ ಎರಡು ವರ್ಷದ ಹಿಂದೆ ಹಾಲ್ಕೆರೆ ಮಠದ ಅಧಿಕಾರ ಸ್ವೀಕಾರ ಮಾಡಿದ ಮೇಲೆ ಪೂಜ್ಯ ನಮ್ಮ ಗುರುಗಳವರು ಆ ಲಿಂಗದೊಳಗಾದ ತಕ್ಷಣನ ನಾವು ಏನ್ ಮಾಡಬೇಕು ಅಂತಂದು ತಿಳಿಯದೇ ಇರ್ತಕ್ಕಂತಹ ಸಂದರ್ಭದೊಳಗ ಹಾಲ್ಕೇರಿ ಮಠದ ಭಕ್ತರು ಜಿ ಎಸ್ ಪಾಟೀಲ್ರು ನಮ್ಗ ಬೆನ್ನೆಲುಬಾಗಿ ನಿಂತ್ಕೊಂಡು ನೀವು ಸೇವಾ ಮಾಡ್ರಿ, ನಾವು ನಿಮ್ ಜೊತೆ ಇರ್ತೇವೆ ಸದಾಕಾಲ ಅಂತಕ್ಕಂಥದ್ದನ್ನ ಹೇಳಿರತಕ್ಕಂತಹದ್ದನ್ನ ನಾವು ಈ ಸಂದರ್ಭದೊಳಗ ಸ್ಮರಣೆ ಮಾಡ್ಬೇಕಾಗತ್ತೆ. ಯಾವುದಾದ್ರೂ ಮನೆತನಗಳು ಯಾರೋ ದೊಡ್ಡೋರು ಅದಾರ, ಶ್ರೀಮಂತರದಾರ ಅಂದ ಕೂಡಲೇ ನಿಮ್ಗೆ ತಿಳಿದಂಗ ನಾವು ಹಾಲ್ಕೇರಿ ಮಠದವ್ರು ಹೋಗಿ ಸನ್ಮಾನ ಅದು ಮಾಡೋದು, ಅವ್ರ ಹಿಂದೆ ನಿಲ್ಲೋದು, ಅವ್ರು ಹೋಗಿ ಜೀವ ಹುಜುರ್ ಅನ್ನೋದಂಕೂ ಮಾಡೋದಿಲ್ಲ. ಇದು ನಾನಂತಲ್ಲ, ನಮ್ಮ ಮಠದ ಯಾವ ಗುರುಗಳವರು ಮಾಡ್ಕೊಂಡು ಬಂದಿಲ್ಲ. ನಾವ್ ಎಲ್ಲಾದ್ರೂ ಅಲ್ಲಿ ಹೋಗ್ತೇವೆ ಅಂತಂದ್ರ ಅದಕ್ಕೆ ಬಹಳ ಆ ಸತ್ಪಾತ್ರಕ್ಕೆ ಸಲ್ತಕ್ಕಂಥವ್ರಿಗೆ ಮಾತ್ರ ನಾವು ಹೋಗಿ ಅಲ್ಲಿ ಗೌರವ ಕೊಡ್ತಕ್ಕಂತಹ ಕಾರ್ಯಕ್ರಮಗಳನ್ನ ಮಾಡ್ತಾ ಬಂದಿದ್ದೇವೆ. ನಾವು ವಿಶೇಷವಾಗಿ ಈ ಭಾಗದ ಅಭಿಮಾನಿಗಳೆಲ್ಲ ಜಿ ಎಸ್ ಪಾಟೀಲ್ ಸರ್ದೊಂದು ಐವತ್ತನೇ ವರ್ಷದ ವಾರ್ಷಿಕೋತ್ಸವ ಅದು ಹೊಳಮಳ ಬರ್ತಕ್ಕಂಥದ್ದಲ್ಲ, ಅದು ಜೀವನದೊಳಗೆ ಒಮ್ಮೆ ಬರ್ತಕ್ಕಂಥದ್ದು. ಅದನ್ನು ವಿಶೇಷವಾಗಿ ಗೌರವ ಸನ್ಮಾನ ಮಾಡಬೇಕಾಗಿತ್ತು. ನಾವು ಮಠದೊಳಗೆ ಮಾಡ್ಲಿಕ್ಕೆ ಮತ್ತೆ ನಾಳೆ ಬೆಳ್ಳಿ ತೇರಿನೊಳಗನು ಅದು ಹೆಣ್ಮಕ್ಳ ಜಾತ್ರೆ ಇರೋದ್ರಿಂದ ಬೇಡ, ನಾವು ಇಲ್ಲೇ ನಮ್ಮ ಮನೆಗಿನ ಹೋಗಿ ಗೌರವ ಸನ್ಮಾನ ಮಾಡಿ ಬರೋಣ ಅಂತಂದು ನಮ್ಮ ಸಮಿತಿಯ ಎಲ್ಲ ಪದಾಧಿಕಾರಿಗಳೊಂದಿಗೆ ಮತ್ತು ಎಲ್ಲ ಮುಖ್ಯಸ್ಥರೊಂದಿಗೆ ಹಾಲ್ಕೇರಿ ಮಠದ ಹಿರಿಯರೊಂದಿಗೆ ಚರ್ಚಿಸಿದಾಗ ಅವಶ್ಯ ಮಾಡೋಣ್ರಿ ಬುದ್ಧಿ ಅಂತಂದು ಸುಮಾರು ಹದಿನೈದು ದಿನಗಳಿಂದ ನಾವು ಕಾಯ್ತಾ ಇದ್ವಿ. ಇವತ್ತು ನಿಜವಾಗ್ಲೂ ಆ ಒಂದು ಅವರಿಗೆ ನಾವೆಲ್ಲರೂ ಸೇರ್ಕೊಂಡು ಗೌರವ ಸನ್ಮಾನ ಮಾಡ್ತಕ್ಕಂತಹ ಕಾರ್ಯಕ್ರಮ ಈ ಒಂದು ವೇದಿಕೆ ಮುಖಾಂತರ ಜರುಗ್ತಾ ಇದೆ. ನಿಜವಾಗ್ಲೂ ಮನುಷ್ಯ ಜೀವನದ ಸಾರ್ಥಕತೆ ನಾವು ಕ್ಷಣ ಕ್ಷಣಕ್ಕೂ ನಮ್ಮ ಜೀವನದ ಗಳಿಗೆಗಳು ನಾವು ಕಳ್ಕೊಳ್ತಾ ಇರ್ತೇವೆ. ಆದ್ರೆ ನಾವು ಹಿಂದೆ ನೋಡಿದಾಗ ನಮ್ಮ ನಾವು ಕಳ್ಕೊಂಡಿರ್ತಕ್ಕಂತಹ ಗಳಿಗೆಗಳು ಸಾರ್ಥಕ ಅನಿಸ್ಬೇಕು, ತೃಪ್ತಿ ಅನ್ನಿಸ್ಬೇಕು. ಬೇರೆದವರು ಯಾರ್ದೋ ಕಡೆ ನಾವು ಹೇಳಿಸ್ಕೊಂಡಲ್ಲ, ನಾವು ನೋಡ್ಲಾಗ ನಮಗೆ ತೃಪ್ತಿ ಅನ್ನಿಸ್ಬೇಕು. ನಾವು ಸಮಾಜಮುಖಿಯಾಗಿ ಇದ್ದೇವೋ ಇಲ್ಲೋ ಅಂತಂದು ನಮ್ಮನ್ನ ನಾವು ನೋಡ್ಕೊಂಡ್ ಬಿಟ್ರೆ ಗೊತ್ತಾಗತ್ತೆ. ಇವತ್ತು ನಿಜವಾಗ್ಲೂ ಜಿ ಎಸ್ ಪಾಟೀಲ್ರು ಯಾವುದೇ ಅವರ ಹಿಂದಿನ ಎಲ್ಲ ಗಳಿಗೆಗಳು ರಾಜಕೀಯವಾಗಿ ನಾವಿಲ್ಲಿ ಹೇಳೋದಿಲ್ಲ, ಆದ್ರೆ ಧಾರ್ಮಿಕವಾಗಿ ಸಾಮಾಜಿಕವಾಗಿ ಅವರು ಹಾಲಕೆರೆ ಮಠದೊಂದಿಗೆ ಇದ್ದುಕೊಂಡು, ಶೈಕ್ಷಣಿಕವಾಗಿ ನಮ್ಮ ಸಂಸ್ಥೆಯೊಂದಿಗೆ ಇದ್ದುಕೊಂಡು ಅವ್ರು ಮಾಡಿರ್ತಕ್ಕಂತಹ ಸೇವೆ ಅಪಾರ. ಯಾಕೆ ಯಾವ್ದಾದ್ರು ಒಬ್ರು ಸ್ವಾಮಿಗಳು ಸೇವಾ ಮಾಡ್ತಾರ ಅಂತಂದ್ರೆ ಒಬ್ರಿಗೆ ಮಾಡಕ್ ಆಗೋದಿಲ್ಲ. ಅಲ್ಲಿರ್ತಕ್ಕಂಥ ಸುತ್ತಮುತ್ತಲಿರ್ತಕ್ಕಂತಹ ಪ್ರಮುಖರು, ಸದ್ಭಕ್ತರ ಸಹಕಾರ ಬಹಳಷ್ಟು ಮುಖ್ಯ ಇರ್ತೈತಿ. ಆ ತೆರನಾಗಿ ನಮ್ಗೆ ಸಂಪೂರ್ಣವಾಗಿ ನಾವು ಅನ್ನದಾನ ವಿಜಯ ವಿದ್ಯಾ ಪ್ರಸಾರಕ ಸಮಿತಿಗೆ ಅಧ್ಯಕ್ಷರಾದ ತಕ್ಷಣನ ಒಂದ ಮೊದಲನೇ ಮೀಟಿಂಗ್ನೊಳಗನ ಅವರು ಉಪಾಧ್ಯಕ್ಷರ ಅಧ್ಯಕ್ಷತೆ ಒಳಗೆ ಮೀಟಿಂಗ್ ನಡೀತೈತಿ. ಅವತ್ನ ಟರಾವ್ ಪಾಸ್ ಮಾಡಿ ಅಜ್ಜವ್ರ ಅಧ್ಯಕ್ಷರು ಅಜ್ಜಾರ್ ಹೆಂಗ್ ಹೇಳ್ತಾರ ಹಂಗ ನೀವೆಲ್ಲ ಕೇಳಬೇಕು ಅಂತಕ್ಕಂಥದ್ದನ್ನ ಎಲ್ಲಾ ಸಮಿತಿ ಒಳಗೆ ಇರ್ತಕ್ಕಂಥ ಎಲ್ಲ ಸರ್ವ ಸದಸ್ಯರಿಗೂ ಅಭಿಮಾನದಿಂದ ಹೇಳ್ತಾರೆ ಅಂತಂದ್ರೆ ಅದು ನಿಜವಾಗ್ಲೂ ಹಾಲಕೆರೆ ಮಠದ ಮೇಲೆ ಅವ್ರು ಇಟ್ಟಿರ್ತಕ್ಕಂತಹ ಗೌರವ ತಿಳಿಸುತ್ತೆ. ನಾವು ಹಲವಾರು ನೋಡ್ತೀವಿ, ಬಹಳಷ್ಟು ಭಕ್ತರು ಅಂತಂದು ಕಮಿಟಿ ಒಳಗೆ ತಗೊಂಡಿರ್ತಾರ. ಆ ಒಂದು ಸಂಸ್ಥೆಯ ಹೆಡ್ಸ್ ಹೋ ಹೆಡ್ ಲಿಂಗದೊಳಗೆ ಆದ್ಮೇಲೆ ಸ್ವಾಮೀಜಿಯವರು ತದನಂತರ ಆ ಸ್ವಾಮಿಗಳ ಕೈಯ ಸಿಗಬೇಕು ಅಂದ್ರೆ ಹದಿನೈದು ಇಪ್ಪತ್ತು ವರ್ಷ ಹೋಗ್ತಾವ ಅವೆಲ್ಲ. ಆದ್ರೆ ನಾವು ಬಂದು ಮೊದಲನೇ ದಿನಾನ ಅವ್ರು ನಮಗ ನೀವು ವಿಚಾರ ಮಾಡ್ರಿ ಬುದ್ಧಿ ಯಾರಿಗಿ ಇದನ್ನ ಸರಿಯಾಗಿ ನೀವು ನಿಭಾಯಿಸ್ತೀರಿ, ದೊಡ್ಡ ಅಜ್ಜರ ಆಶೀರ್ವಾದ.